ನೋಡ್ರಿ, ಅವ್ರು ಎಲ್ಲಾರು ಐಸ್ ಕ್ರೀಮ್ ತಿನ್ನಾಕತ್ತಾರ. ಇದೆ ಅಂತ ಕಲರ್ ತಗೊಂಬಂದ್ರಿ, ವಜ್ರ ಇದು. ಹೌದಾ? ಏನೋ ಫಾಸ್ಟ್ ಫುಡ್ ಐತಂತ್ರಿ. ನೋಡ್ರಿ, ಇದು ಗೋಬಿ ನೂಡಲ್ಸ್ ತಿಂತಾರಲ್ರಿಪ್ಪ ಅದು. ನಮ್ಮ ಬಜಾರ್ ಹೋಗ್ಯಾರಿ, ಕೇಳ್ಕೊಂಬರಂತ ಹೇಳ್ರಿ ಅಂತ ಹೇಳಂದ. ಎಲ್ಲದಾರ?
ಅಲ್ಲಿ
ಅಲ್ಲೈತನ? ಹ್ಞೂ, ಹೋಗ್ಯಾರಲ್ರಿ. ಹಾಂ, ಎಲ್ಲ ಸಾಯಂಕಾಲ ಸ್ಟಾರ್ಟ್ ಆಗ್ತಾವೇನ್ರಿ ಅವ?
लगाएंगे फिर आको बस।
ಐತ್ ನೋಡ್ರಿ.
व्हाइट राइस है, दालचा नहीं उनको डाला।
ಅಮ್ಮ, ನಮ್ಮಮ್ಮ ಉಣಂಗಿಲ್ರಿ, ನಮ್ಮಮ್ಮ ಕೇಳ್ಬೇಕ್ರಿ ಈಗ. ಹಾಂ, ಇಲ್ಲೇ ಐತ್ ನೋಡಪ್ಪ ಊಟ, ಇಲ್ಲೇ ಐತ್ ಬರ್ರಿ ಊಟ. ಇಲ್ಲಿ ಹೋಟೆಲ್ ರಿಯಾನ್ ಅಂತ ನೋಡ್ರಿ, ರಿಯಾನ್. ಏನ್ ತೊಗೊಳಕತ್ರಿ? ಇಲ್ಲಿ ಅಮ್ಮಾಗ ಇದು ತೊಗೊಳಕತ್ತೀರಿ, ಅನ್ನ ಸಾಂಬಾರು ಉಣ್ತಾರಂತ್ರಿ ಅವರು. ನಮ್ದು ಆಚೆ ಕಡೆ ಇದ್ರಿ. ನಾವು ಎಗ್ ರೈಸ್ ಹೇಳಿವ್ರಿ. ಎಗ್ ರೈಸ್ ಅಲ್ಲ, ನೂಡಲ್ಸ್, ನೂಡಲ್ಸ್ ಅಂತ ಹೇಳಿ.
ಚಿಕನ್.
ಕಡ್ಡಿ ಪಲ್ಯನ, ಆಲೂಗಡ್ಡೆ ಪಲ್ಯ.
ಏನೇನು ಪಲ್ಯ ಹಚ್ತಾರ?
ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ರೈಸ್. ಅದ್ರಾಗ ಹಪ್ಪಳ ಕೊಡ್ತಾರ?
ಏನ್ ಮಾಡ್ತೀರಂದ್ರೆ?
ಹಪ್ಪಳ ಇಲ್ಲ.
ಬರೀ ಇಷ್ಟೇ ರೀ?
ಹಾಂ, ಇಷ್ಟಕ್ಕೆ 70 ರೂಪಾಯಿ ಅಂತ ನೋಡ್ರಿ ಊಟ.
ಬ್ಯಾಡ ಬಿಡ್.
ಇಡ್ರಿ ಇಡ್ರಿ, ಹಚ್ರಿ ಒಂದು ಹಚ್ರಿ. ಸೌತಿಕಾಯಿನ ಹಚ್ರಿ ನಂದ್ರಿ. ಹ್ಞೂ, ಅಮ್ಮ ನೋಡ್ರಿ ಇದು.
ಚಿಕನ್ ಕಬಾಬ್ ಅಕ್ಕ. ಮಚ್ಚಿ ಅಕ್ಕ. ಚಿಕನ್ ಕಬಾಬ್ ಗರಂ ಬನಾ ರहा हूँ.
ಅಲ್ಲಿ ಬರ್ಬೇಕಲ್ರಿ ಅವ್ರಿಗೆ ಕರೆದದ್ದು.
ಉಸೆ 70 ರೂಪಾಯಿ ಆಗತ್ತೆ.
ಅಲ್ಲ, ಅಮ್ಮ ಹೋಗಿ ಊಟ ಕೊಟ್ಟು ಬರ್ಬಿಟ್ಟದ, ಅಲ್ಲಿ ಹೊಡ್ಯಾಕತ್ ಬಿಟ್ರಿ ಅವ್ರು. ನೀನು ಅರಿಪ ಏನು ತೊಗೊಂಡಿ? ಏನು ತೊಗೊಂಡಿ? ನೀ ಏನು ತೊಗೊಂಡಿ ಅಂದೆ? ನೀನು ಇದನ್ನ ತೊಗೊಂಡೇನಾ? ಹ್ಞೂ, ನೀವು ಇದನ್ನ ತೊಗೊಂಡ್ರೆ, ನೀವು ಎಗ್ ರೈಸ್ ತೊಗೊಂಡ್ರಿ, ಹೆಂಗೈತಿ ಟೇಸ್ಟ್? ನೀವು ಹುಡುಗರು ಏನ್ರಿಪ್ಪ ಬರವಲ್ವ? ಏ ಬರ್ರಿ ಬಾ ಅರಿಪ, ಬರ್ರಿ. ಏನು ತೊಗೊಳಕತ್ರ ಮತ್ತೆ? ಅಷ್ಟು ಉಂಡು ಸಾಕಾಗಿ ಕಟ್ಟಿಸ್ಕೊಂಡಿರಿ, ಹೌದಿಲ್ಲ? ಮತ್ತೆ ನೋಡಲ್ಲ ಅರಿಪನ್ ಕೈಯಾಗ್ರಿ, ನಮಗೂ ಹೋಲಿಲ್ಲ ರೀಪ, ತಿನ್ನಕಾಗಿಲ್ಲ ನಾ ಅಂತ ಹಂಗ ಕೊಟ್ಟಿನಿ ರೀ. ಏನು ತೊಗೊಂಡ್ರವ್ರು? ಎಷ್ಟು ತಣ್ಣನ್ ಕುಡಿದ್ರು ಸಮಾಧಾನ ಆಗಂಗಿಲ್ಲ ಈಗ ಜಳದಾಗ. ಅಷ್ಟು ಬಿಸಿಲೈತಿ.
ಬರ್ರಿ ಬಾ. ಗುಂಡಿಲ್ಲ ಅದಾರಿಪ್ಪ, ಗುಂಡಿಲ್ಲ ಅದು, ಗುಂಡಿಲ್ಲ. ಏನ್ ಬೆಳ್ಬೇಕ ಹಾಕದಲ್ಲ ಅದು ಉಸುಗದ. ಆ ಕಡೆ ಸ್ವಲ್ಪ ಗುಂಡಿ ಐತಿ ನೋಡದು. ಗುಂಡಿ ಅಂದ್ರೆ ಏನೋ ಆಳ ಅಂತ ಇರಲ್ಲ. ನೀವು ಆಳ ಅಂತೀರಿ, ನಾವು ಗುಂಡಿ ಅಂತೀವಿ ಅದಕ್ಕ.
ನೀ ಬ್ಯಾರೆ ಫಾರಿನ್ ದಾಗಿಂದ ಬಂದೇನ್ ಮಮ್ಮಿ ನೀ?
ಹ್ಞೂಪ, ನಾವು ಅಲ್ಲಿ ಗುಂಡಿ ಐತಿ ಗುಂಡಿ ಐತಿ ಅಂತೀವಿ ನಾವು.
ಫಾರಿನ್ ಇಂದ ಬಂದೇನಿ.
ಹಾ, ನೀವೇನಂತೀರ? ಆಳ ಐತಿ ಅಂತೀರ ಅದಿಲ್ಲ?
ಏನ ಏನ್ ಅನ್ನೋಂಗಿಲ್ಲ.
ಏನ್ ಅನ್ನಂಗ ಇಲ್ಲ ನೀನು. ನೀ ಕಲ್ಕೋ ಈಗ, ಕಲಿಸ್ತೀವಿ ನೋಡಿ.
ತಗದಂತೀರಿ.
ತೆಗ್ಗ ಐತೆ ಅಲ್ಲಿ ಅಂತೀರನ? ಹಾ ಹಾ, ನಾವಿಲ್ರಿ, ಗುಂಡಿ ಐತೆ ಆ ಕಡೆ ಹೋಗ್ಬ್ಯಾಡ್ರಿ ಅಂತೀವಿ ನಾವು.
ಸೌತ್ ಕೊರಿಯಾ ಅವಲಿ.
ಇಲ್ಲಿ ಕರ್ಯಾಕ್ ಬಂದಿದ್ರಿ ಈಗ ನೀವು. ಇದು ಏನ ಶರಾವತಿ ನದಿ ಒಳಗ ಇದು ಬೋಟಿಂಗ್ನರ್ ಅರಿಪ ಮಾಡ್ತಿದ್ರನ?
ಒಲೆಯವ್ವ, ನೀ ಹೇಳಿದ ಮ್ಯಾಗನ ಗೊತ್ತಾತ ಬ್ಯಾಡ.
ಬೋಟಿಂಗ್. ಹಾ, ನಾವು ಅಲ್ಲಿ ನಾನೀರ್ ನಾವು ಬೈದ್ವಲ್ಲ, 1800 ರೂಪಾಯಿ ಕೊಟ್ಟಿದ್ವಿ ವಸೂಲ ಏನಿಲ್ಲ.
ಮತ್ ಪಾಲ್ತು ನೋಡೋದು ಏನಾಗತ್ತೆ?
ಈ ಕಡೆಯಿಂದ ಆ ಕಡೆ ಬರ್ತಾರ, ಇದು ವಿ ಆಕಾರ ನೋಡ್ರಿ ಅಂತಾರ. ಆ ಕಡೆಯಿಂದ ಬರ್ತಾರ, ಮತ್ತೇನೋ ಒಂದ್ ಅಂತಾರ. ಅಲ್ಲೇ ಈ ಪ್ಲೇಸ್ ಆವ್ ನೋಡ ಅಂದ್ಬಿಡ್ತಾರ. ಅಯ್ಯೋ ಅಂದೆ ನಾನು. ಈಗ ನಾವೀಗ ಓಮ್ ಬೀಚ್ ಬಂದಿ ನೋಡ್ರಿ.
ಇನ್ನೂ ಇಲ್ರಿ.
ಇನ್ನೂ ಇಲ್ಲನ್ರಿ?
12 ಕಿಲೋಮೀಟರ್ ಹೋಗ್ರಿ.
ಎಷ್ಟ್ರಿ? ಅಯ್ಯೋ, ಏನೋ 12 ಕಿಲೋಮೀಟರ್ ಹೋಗ್ಬೇಕಂತ್ರಿ. ಮತ್ತೆ ಹೊಳ್ಳಿ ಹಿಂಗ ಬಂದು ವಾಪಸ್ ಊರಿಗೆ ಹೋಗೋದನ್ರಿ?
ಗೋಕರ್ಣ ಆತೈತಿ ಹೌದು, ಇಲ್ಲೇ ರೋಡ್.
ಹೌದನ್ರಿ? ಹ್ಮ್ ಹ್ಮ್ ಗೋಕರ್ಣ ರೀ. ನೋಡ್ರಿಪ್ಪ, ಇದನ್ನ ಕಾಡ್ ಕಾಡ್ ಅನ್ನೋದು ಇದಾಗೈತಿ. ಸಮುದ್ರ ಕಾಣ್ತ ನೋಡಿದ್ರೇನ್ರಿ ಇಲ್ಲಿ? ಹ್ಮ್, ಅಲ್ಲಿ ಕಾಣಿಸ್ತೈತಿ ನೋಡ್. ಹೌದ್ರಿ. ಹ್ಮ್, ಹೌದು, ಒಂದೊಂದ ಮನಿ ರೀ ಈ ಕಡೆಗೆಲ್ಲ.
ಮನಿ ಅದಾವ್ರಿ.
ಅದ ರೀ, ಒಂದೊಂದ ಬಿಡ್ರಿ ಅವು. ಒಂದ್ ಮನಿ ಇದ್ರ ಮತ್ತೆ ಎಲ್ಲಾರ ಒಂದ್ ಅದಾವ ಏನೋ ಕಾಡ್ನೆ ಸಿಕ್ಕೊಂಡವ್ರಿ ಮನಿ ಗೊತ್ತಾಗಂಗಿಲ್ಲ. ಈ ಓಮ್ ಬೀಚ್ ಓಮ್ ಬೀಚ್ ಅಂತಂದು ಇವ್ರು ಓಮ್ ಬೀಚ್ ಕರ್ಕೊಂಬಂದಾರ್ರಿ. ನಮ್ಗೆ ಹೆಂಗ್ ಗೊತ್ತೋಗಪ್ಪ.
ನಾ ಮನಿ ನೋಡಿಲ್ಲ ಇಲ್ಲೇ ಒಮ್ಮೆ ಅದು.
ಹೌದನ? ನಾವು ಗುಡಿ ಐತಲ್ಲ ಅಲ್ಲಿ, ಅಲ್ಲಿ ಹೋಗ್ಬೇಕಿತ್ತ.
ನೋಡಿಲ್ಲ ಒಮ್ಮೆ ಗುಡಿ.
ಹಾ, ಅಲ್ಲ ನೋಡ್ತೀವಿ ಬಿಡು, ಬರ್ರಿ.
ಇದೊಮ್ಮೆ ನೋಡುವ.
ಇಲ್ಲಿ ನೋಡ್ರಿಪ್ಪ, ಎಷ್ಟು ಗಾಡಿ ಪಾರ್ಕಿಂಗ್ ಎಲ್ಲ ಅದಾವ್ರಿ, ಆಟೋ ಭಾಳ ಅದಾವ್ರಿ ಇಲ್ಲಿಗೆ.
ಯಾ ಕರೆಕ್ಟ್ ಏಕ್ ಬಜೆ ಗಾಡಿ ಲಗಾಯ.
ಅಮ್ಮ ಬರ್ಲಿಲ್ರಿ, ಅಮ್ಮಗ ವಾಮಿಟ್ ಅದ ಆಗಾಕತ್ತ, ಅವ್ರು ನಡಿಯಕ್ಕೂ ಆಗಂಗಿಲ್ರಿ ಅವ್ರಿಗೆ. ಹಂಗಾಗಿ ನಾವು ಬರ್ರಿ ಅಪ್ಪ, ಪಟ ಪಟ ಹೋಗನ್ರಿ.
नहीं, बहुत रुत्तन बट्टे चढ़े से चढ़ना करते हैं।
ನಾ ಈ ಗುಡಿ ಕಡೆ ಆಗಿದ್ನಿ ಅಂದ್ರೆ ಹೌದಿಲ್ಲ, ಸ್ವಲ್ಪ ಡ್ರೈ ಫ್ರೂಟ್ಸ್ ಅವು ಸಿಗ್ತಿದ್ರಿ ಅಲ್ಲಿ.
ऐसा करते थे क्या? ಅದ ಅಲ್ಲಿ ತಗೊಳನ್ರಿ.
ಭಾಳ ಇಲ್ಲಿ ಚಲೋ ಸಿಗ್ತಾರೆ, ಕ್ವಾಲಿಟಿ A1 ಇರ್ತಾವ್ರಿ ಅಲ್ಲಿ. ಇಲ್ಲೇನಿಲ್ಲ, ಇಲ್ಲಿ ಅಂಗಡಿ ಐತಿ ಇಲ್ಲ ಅಲ್ಲಿ.
ಇಲ್ಲಿ ಬರೇ ಬೀಚ್ ನೋಡೋದು.
ಬೀಚ್ ನೋಡೋದು ಅಷ್ಟೇ ರೀ ಇಲ್ಲಿ.
ಬರ್ದಾರ ನೋಡಪ್ಪ ಇಲ್ಲಿ ಓಂ ಬೀಚ್ ಅಂತಂದು.
ಹೌದ್ ನೋಡ್ರಿ.
ಅವು ಹೆಸರು ಬೇರೆ ಬೇರೆ ಅದಾವೇನ್ರಿ ಅವು. ಓಂ ಬೀಚ್ ಅಂದ್ರೆ ನಾವು ಅದಕ್ಕೆ ಓಂ ಬೀಚ್ ಅಂತಾರ ಅಂತ ನಾವು ಮಾಡೀವ್ರಿ.
ನಾವು ಹಂಗ ಮಾಡೇವಿ.
ನಮಗೆ ಗೊತ್ತಿದ್ದಿಲ್ರಿಪ್ಪ. ಈ ನೋಡ್ರಿ ಇಷ್ಟು ವೇದ ಐತೇನ್ರಿ ಅದು.
ಅಯ್ಯೋ, ಇಳದೈತಲ್ರಿ.
ಹೌದೇನ್ರಿ ಇಲ್ಲಿ?
उतरना क्या अभी?
ಇವ್ರು ನೋಡಪ್ಪ, ಇದನ್ನ ಹಿಡಿಯೋದು ಹೇಳ್ರಿ ಇದನ್ನ. ಈಗ ಹತ್ತದ ಹೇಳ್ರಿ, ಇಳಿಯಾಕತ್ತೀವಿ ನಾವು. ಹತ್ತದ ಐತ್ ಬರ್ರಿ ಒಂದು ಪಜಿತಿ. ಅಯ್ಯೋ ಅಪ್ಪ, ಹೆಂಗ್ ಬಂದನ್ರಿ ಅವ್ ಮುನ್ನ.
ಇನ್ನೂ ಕೆಳಗೈತ್ರಿ ಇದು.
ಹಾಂ, ಅಮ್ಮ ಅಮ್ಮ ನಮ್ಮನ್ನ ಬಿಡ್ತಿದ್ದಿಲ್ರಿ ಇಲ್ಲಿ ಬಂದ್ನಿ ಅಂದ್ರ. ಅಪ್ಪ ಅಮ್ಮ ನಮಗೂ ಬಿಡ್ತಿದ್ದಿಲ್ರಿ ಇಲ್ಲಿ ಬಂದಿದ್ನಿ ಅಂದ್ರೆ ಈಗ. ಅಯ್ಯೋ ನೋಡ್ರಿ ಇಲ್ಲಿ, ಹತ್ತದ್ರಾಗ ಎಲ್ಲಿ ಹೊತ್ತು ಮುಳುಗೈತೇನ್ರಿ?
ಅಯ್ಯೋ, ಇನ್ನೂ ಇಳಿಬೇಕ.
ಇಲ್ಲೇ ತೊಂದ್ ನೋಡೋಣನ್ರಿ ಇಲ್ಲ ತಂದ್ರ.
आवडे मी आता काय का ते.
ಇವು ನೋಡ್ರಿ ಪಲ್ಲಿ ಸಮುದ್ರ ಡುಮುಕ್ ಹೊಡ್ಯಾಕೈತ್ರಿ. ಇಲ್ಲಿ ಸೌತಿಕಾಯಿ, ತೋತಾಪುರಿ, ಆಮೇಲೆ ಪೇರ್ಲಹಣ್ಣು. ಇಲ್ಲಿ ನಾವು ಬಂದಿಲ್ ಬಿಡ್ರಿಪ್ಪ, ಒಂದು ಮೂರ್ನಾಲ್ಕು ಸಲ ಬಂದೀವಿ, ಬಂದ್ರು ಬಂದಿಲ್ ಬಿಡ್ರಿ ನಾವಿಲ್ಲಿ.
ಇನ್ನೂ ಇಳಿದ್ರಿ.
ಇಷ್ಟ ನೋಡೋದು ನೋಡಪ್ಪ ಇಲ್ಲಿ.
ಮತ್ತೆ ತೊಳಗ್ ಹೊಂಟ್ರಲ್ಲ.
ಓಯ್ ಬರ್ರಿ,
ಹೋಗ ನಿಚೆ ಬಹುತ.
ಏನಿಲ್ಲ ಬರ್ರಿ. ಹೋಗನ್ರಿಪ್ಪ, ಬಂದಿರಿ ಈಗ ಕೆಳಗಿಳ್ದು ಹೋಗಾಕತ್ತೀವಿ. ಮುನ್ನ ಬೇಕತ್ತಾನ್ರಿ, ನೀ ಗುಡಿ ನೋಡಿ ಇಲ್ಲ ಸಾಕು ಬಾ, ಇಲ್ಲಿ ನೋಡು ಬಾ ಅಂತ ಹೇಳಿ. ಚಂದ ಐತ್ರಿ ಇಲ್ಲಿ.
हाँ, मैं यहाँ ना, मैं वहाँ जाना है। सराबा वहाँ को गया, वहाँ गाली देती है।
ಎಷ್ಟು ಚೆನ್ನಾಗೈತೆ ನೋಡ್ರಿ.
वहाँ फतरे कितने देख के आए हैं।
ಮಸ್ತ್ ಐತಿ ಬಿಡ್ರಿ ಓಮ್ ಬೀಚ್, ಚಂದ ಐತ್ರಿ. ಅದಕ್ಕೆ ಅವ ಬರ್ರಿ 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 ಅನ್ನಕತ್ತಾನ. ಎಲ್ಲ ಕಡೆ ನೋಡಿ ಬಂದಿರಿ, ಇಲ್ಲಿ ಒಮ್ಮೆ ನೋಡಿ ಬರ್ರಿ ಅಂತಂದು.
ಇಲ್ಲಿಗೆ ಬಂದಾರ್ರಿ ಅವ್ರು.
ಹಾಂ, ಇಲ್ಲಿ ಬಂದಾರ ನೋಡ್ರಿ ಮೊನ್ನೆ ಅವರು. ಮುನ್ನ ಬಂದು ಹೋಗ್ಯಾನ್ರಿ ಇಲ್ಲಿ ಮೊನ್ನೆ ರೀ.
ಅಲ್ಲ ನೋಡ, ಅಲ್ಲೇ ಬರೋದು.
ಹಾಂ, ನೋಡ್ರಿ ಅವ್ನು.
ಅತ್ತಿಗೆ ಏನೋ ಸಿಕ್ತು.
<laughs> ಏನೋ ಸಿಕ್ತಾರಲ್ಲ ಅರ್ಶಿಯಾಗ they ಕಾಯ ಅಂತಾಳ್ರಿ. ಎಲ್ಲ ಕೊಪ್ಪಿ ಚಿಪ್ಪಿಲ ಇರ್ತಾವ್ರಿ ಅವು.
ಹೌದ್ರಿ.
ಕೊಪ್ಪಿ ಚಿಪ್ಪಿನೂ ಇರ್ತಾವ್ರಿ ಎಲ್ಲ. ನೋಡ್ರಿ ಚಂದ ನೋಡ್ರಿ.
ಹೆಂಗ್ ಕಾಣ್ತಾವ?
ಚಂದ
कुछ हो देके जाओ पैसा कुछ हो लंगड़ा घास से गाली खिलाएगी।
ಐತನ ಇದು ನೋಡು, ಚಂದ ಆಕತ್ತೆ. ಎಷ್ಟು ಆಯ್ತು ನೋಡಪ್ಪ.
ಚಂದ.
ಹೆಂಗೆ ಕೊಡ್ತೀರಿ ಅವನ್ನ?
ಹೆಂಗ್ ಒಂದ್ ಕೊಡ್ತೀರಿ?
ಕಡಿಮೆ ಮಾಡ್ಕೊಡ್ರಿ.
180. ಎಷ್ಟು ಕೊಡ್ತೀರಿ?
ನಮ್ಮ ಅಪ್ಪ ಎಷ್ಟು ಕೇಳ್ತಾ.
ಹೇಳಮ್ಮ, ಅದು ಅದು ಒಳ್ಳೇದು, 5 ವರ್ಷ ಇಟ್ಕೊಂಡ್ಬೋದು ಮನೆಗೆ ತಗೊಂಡ್ ಹೋಗಿದ್ರೆ. 60 ರೂಪಾಯಿ ಒಂದು ಮಾಡ್ಕೊಡ್ರಿ, ಒಂದು ನಾಲ್ಕು ಬೇಕು. ನಿಮ್ಗೆ ಅಮ್ಮಿ.
ನೋಡ್ರಿ.
अर्शी वो नको लेंगे सब ले अर्शी, वो चुप कर ले ना
ಹಾಂ, ಶಂಕಿನ ಬಿಡಮ್ಮ, ಅವು ಶಂಕವು ಅವನೇ ಮಾಡ್ತೀರಿ.
हाँ, ये दिला, ये अच्छा है, ये अच्छा है दिला।
ಇದು ಕೂದ್ಲು ಹಿಡಿತಾವ ನೀನು.
हाथ को डालने का वो कूद लगना मैं हाथ को।
ಹಾಂ, ದೇಖಿಲ್ಲ
ಹಾಂ, ಅದ ಅಂತೀನಿ.
ಇದು.
हाथ को डालने हमें एक दिला हमें, हाँ, दूसरा होता आगे वो हमें दिला।
ಹೋಗ, ಬೇಡವಾ ಬೇಡವಾ. ಬೇಡ ಬೇಡ ಬೇಡ, ನಕ್ಕಮ್ಮ ನಕ್ಕ ಬೋಲ್ನೇ ಸಾನಿಯಾ ಹುಚ್ಚರಾಟ ಹೋತಾಕರ್ ಬೋಲ್ಕ. ಜಾಸ್ತಿ ಬರ್ರಿ.
ಅಲ್ಲ ಅಲ್ಲಿ ಮುಂದೆ ಮಟ್ಟ ನೋಡ್ಕೊಂಬರ ಬರ್ರಿ.
ರೇಟ್ ಜಾಸ್ತಿ ಅದಾವ ಬಿಡ್ರಿ, ಮೊನ್ನೆ ಮತ್ತೆ
ಇಲ್ಲಿ ಇಲ್ಲಿ ಪ್ಯಾರಾಶೂಟ್ ಬಿಟ್ಬಿಟ್ಟಿದ್ರು ಈಗ.
ಬಿಟ್ಟು.
ನೋಡ್ರಿ, ಎಷ್ಟೊಂದು ಕಾಣತೈತಿ.
ಚಂದ ಕಾಣಿಸ್ತೈತೆ ಇದು.
ಹಾಂ, ಚಂದಾಗೈತಿ.
ಇಂಥ ಐತಿ, ಕಡಿಮೆ ಮಾಡಿ ಕೊಡಲ್ರಲ್ರಿ ಅವ್ರು.
ತಗೋರಿ. ಹ್ಞೂ, ಕಡಿಮೆ ಮಾಡಾಕತ್ತಿಲ್ಲ. ನಾನು ನಾನು ತಗೋಬೇಕಂದೆ.
ನಾವು 60 ರೂಪಾಯಿ ಕೇಳಾಕತ್ತಿ, ಕೊಡಲ್ರಿ ಅವ್ರು. ಅದು ನೋಡಿಲ್ಲ ಹೆಂಗೈತಪ್ಪ.
ಹ್ಞೂ.
ಇಲ್ಲೆಲ್ಲ ಕಲರ್ ಹೋಗ್ಬಿಟ್ಟೈತೆ ಅದು.
ಕಂಪನಿ ಮಾಲ್ ಅದು, ಕಂಪನಿ ಮಾಲು.
ಏನು ಕಂಪ್ನಿ ಮಾಲ್ರಿ? ನೋಡಿ, ಇಲ್ಲೆಲ್ಲ ಕರ್ರಗಾಗ್ಬಿಟ್ಟೈತಿ ಇದು. ಹೋಗ್ಯಾವಪ್ಪ, ಇಲ್ಲೆಲ್ಲ ಗುಂಡು ನೋಡಿಲ್ಲ.
10 ವರ್ಷ ಇಟ್ಕೊಂಡಿದ್ರೆ ಆಗಂಗಿಲ್ಲ ಅದು.
ಹ್ಞೂ, ಹೌದ್ರಿ.
ನೋಟ್ರಿ ಬಸದಲ್ಲ ಅರ್ಶಿ ಸರಕೆ ಸಣ್ಣ ಸರಕೆ.
ಹ್ಞೂ, ಅಂತಾರ ಕೇಳಿದ್ರೆ ಅವರ ಒಲೆ ಅಂತ ಹೋಗ್ಯಾರ ಅವನ.
ಹಾಂ, ಜಂಗ.
ಬರ್ರಿ, ಹೋಗೊಂಬರ್ರಿ.
ಬರ್ರಿ ಹೋಗೋಣ.
ಏನಂತ್ರಿ ಅವ? ಏನಂತಪ್ಪ?
ಇದು ಬಾಲ್ ಮಾಡೋದಲ್ರಿ ಬಾಲ್.
ಹೌದಂತ ಇಟ್ಕೊಂಡಿರ್ತಾರಪ್ಪ, ಹೆಂಗೆ ಇಟ್ಕೊಂತಾರೇನ್ರಿ?
ಪಪ್ಪು ಅಲ್ಲಿ.
ಇಳಿದೇನ ಇಳಿದು ಇಳಿದೇನ ಇಳಿದು ಬಂದ್ಬಿಟ್ಟಿದ್ರಿಪ್ಪ. ಈಗ ಹತ್ತದೈತೆ ನೋಡ್ರಪ್ಪ ಜೀತಿ ನಮ್ದು. ಇವು ನೋಡ್ರಿ, ನಾಯಿಗಳು ಹೆಂಗೆ ಕಡ್ಸಕತ್ತಾವ. ಭಾಳ ಮೇಲೆ ಐತ್ರಿ ಇದು. ಬರ್ರಿ ಅಪ್ಪ. ಮುನ್ನಾರ್ ಬಂದ್ರನ್ರಿ? ಮುನ್ನಾರ್ ಬಂದ್ರೆ? ಹ್ಞೂ, ಬರಾಕತ್ತಾರ ತಗೋರಿ, ಅಲ್ಲದಾರ. ನಾನು ಬಂದೆ ರೀ. ಎಷ್ಟು ಈ ಹೊಡ್ಕೊಂತ ಬರಾಕತ್ರ. ಇನ್ನು ಮ್ಯಾಲ ಹೋಗ್ಬೇಕ್ರಿಪ್ಪ ಭಾಳ. ಈಗ ದಮ್ ಬರಾಕತ್ರ ನಮ್ಗೆ. ಬಂದಿರಿಪ್ಪ ಹಗರ್ಕ, ದಮ್ ಹತ್ತದಿಲ್ಲ ಬರಮಟ ಅಂದ್ರೆ. ಇನ್ನು ಎಲ್ಲಾರು ಹಗರ್ಕ ಬರಾಕತ್ರಿ ಅವ್ರು ಮತ್ತೆ. ನಾನ ಮುಂದಿದ್ರಿ ಈಗ. ಬಂದ್ರಿಪ್ಪ, ಬಂದು ಒಂದು ಲಾಸ್ಟಿಗೆ ಕೂತ್ಕೊಂಡಿರಿ ಇಲ್ಲಿ. ಬರ್ರಿ ಬರ್ರಿ ಹಗರ್ಕ. ಅರಿಪ್ಪ ಅಂತ ನಿಂತ್ಕೊಂಡ ಬಿಟ್ಲ. ನಮ್ಮ ಅಪ್ಪ ಅಂತಿನ ಪತ್ತೇನೇ ಇಲ್ಲ. ಈಗ ಮತ್ತೆ ನೆಕ್ಸ್ಟ್ ಅಲ್ಲಿ ಗುಡಿ ಕಡೆ ಹೋಗ್ಬೇಕು ಅನ್ನಕತ್ತೀವಿ ರೀ. ಏನಾಕತ್ತೆ ಗೊತ್ತಿಲ್ಲ.
ಅಲ್ಲೇ ಚಲೋ ಆತ್ ಬಿಡ್ರಿ.
ಇವ್ರು ಏನು ಮಾಡಕತ್ರಿ ಇಲ್ಲಿ? ಇನ್ನೂ ಚೇರ್ ಹಾಕೊಂಡು ಕುಂದ್ರದ್ರೊಳಗದ್ರಲ್ಲ ಇವ್ರು. ಲೇಟ್ ಆಗತ್ತೆ, ಬರ್ರಿ. ಮಾಡಿ ಸನ್ಸೆಟ್ ನೋಡನ್ರಿ. ಸನಾ ಸನಾ, ಬರ್ರಿ, ಹೋಗಂಬರ್ರಿ.
ಯಾವ ಮಾಡ್ರ ಸಣ್ಣ?
ಹೋಗಾಕತ್ತೀರಿಪ್ಪ ನಾವೀಗ. ಇವಾಗ ಕಾಲು ಮ್ಯಾಗ ಹತ್ತಿದ್ ಬಂದ್ಮೇಲೆ ನೊಡಗಾಕತ್ತಾವ್ರಿ, ಗದ ಗದ ಕಾಲೆಲ್ಲ. ನಿಮ್ಗಂಗ ಆಕತ್ತಾವ್ರಿ?
ಹೌದ್ರಿ, ಹಿಡ್ದಂಗ್ ಹಿಡ್ದಂಗ.
ಇಳಿಯೋ ಮುಂದೆ ಏನಾಗ್ಲಿಲ್ಲ ರೀ, ಅದು ಹತ್ತ ಮುಂದೆ ಭಾಳ ತ್ರಾಸ ಆತ್ರಿಪ್ಪ. ಇನ್ನು ನಮ್ಮ ಗಾಡಿ ಎಲ್ಲಿ ಐತನೋ ನಂಗೆ ಅನ್ಸಾಕತೈತಿ, ನಮ್ಮ ಜೀವ ಹಂಗೆ ಆಕತೈತ್ರಿ. ಅಲ್ಲಿ ಐತ್ರಿ, ಅಲ್ಲಿ ಐತಿ, ಮುಂದೆ ಐತ್ರಿ. ಇಲ್ಲಿ ಉಪ್ಪು ಇದು ಹಾಕ್ತಾರಲ್ಲ, ಉಪ್ಪಿಂದ ನೋಡ್ರಿ ನಾವು.
कुछ बोली तो वही आ रही कारी।
ನೋಡ್ರಿಪ್ಪ ಕಾಡಿದನ ಹೆಂಗೈತಿ, ಕಾಡ ಕಾಡ. ಈಗ ಗೋಕರ್ಣ ಊರ್ ಅಂತ ನೋಡ್ರಿ ಇದ. ಆ ಕಡೆ ಗುಡಿಗೆ ಹೋಗ್ಲಿಲ್ರಿಪ್ಪ, ಲೇಟ್ ಆತಲ್ರಿ. ನಮ್ ಸನಾರ ಪಪ್ಪ ರೀ ಇದಕ್ ಹೋಕಾರ, ಡ್ಯೂಟಿಗೆ ಹೋಕಾರಿ ಅವ್ರು, ನಮ್ ಬೇಜಾರ. ಹಂಗಾಗಿ ಜಲ್ದಿ ಹೋಗ್ಬೇಕ್ರಿ ಮತ್ತ ಮನಿಗೆ ನಾವು ಹೋಗಿ ಮತ್ತೆ ಅಡಿಗೆ ಪಡಿಗೆ ಮಾಡ್ಬೇಕಲ್ಲ, ಹಂಗಾಗಿ ಹೋಗಾಕತ್ತೀವಿ ವಾಪಸ್. ಸುಮ್ನ ಒಂದ್ ದಿನ ಎಂಜಾಯ್ ಮಾಡಿದ್ವಿ.
नहीं नहीं, मैं अर्शी।
ಅದ ಅರ್ಧ ಅರ್ಧ ನೂಡಲ್ಸ್ ಅರ್ಧ ಎಗ್ ರೈಸ್ ತಿಂದಾರ, ಅಷ್ಟಂಗ ಕಟ್ಸ್ಕೊಂಬಂದ ಈಗ ಮತ್ತ ತಿನ್ನಾಕತ್ರ ನೋಡ್ರಿ ಈಗ ಅವ್ರು. ಆರಿಪ ನಿಂದಿಲ್ಲ ಐತೆ ನಿಮಗಿಬ್ರಿಗ? ನಿಮಗ ನೀವು ಉಂಡು ಬಂದ್ಬಿಟ್ರನ?
ತಿಂದು ಮತ್ತೆ ನಮಗ ಎಷ್ಟು ತಿಂತೀರಿ ನೀವು, ಎಷ್ಟು ತಿಂತೀರಿ ನೀವು?
ನಿಂದಾರಿಪ್ಪ ಐತೆ.
ನಂದೈತಿ.
ತೆಗಿ ಹಂಗಾರಿ, ಕೆಟ್ಟ ಹೋಕೈತೆ ಏನದ. ರೆಸ್ಟೋರೆಂಟ್ ಅದ ಸನ ಇದು, ರೆಸ್ಟೋರೆಂಟಿಗೆ ಬಂದಿರಿ ನಾವು.
पहला जाएंगे।
ನೋಡ್ರಿ ಆಲೆ ನಮ್ಮ ಹುಡುಗರು ಬಂದ್ರಿಪ್ಪ. ಹುಡುಗಿಯರು ಏನ್ ತೊಗೊಳಕ್ ಬಂದ್ರಿವ? ಆ ಜೀರಾ ಬರೀ ಕುಡಿಯೋದು ತಿನ್ನೋದು ಕುಡಿಯೋದು ತಿನ್ನೋದು ಬರೀದ.
ये बादाम लेना ठीक है रे।
ದಾದಿ.
ಅವ್ರಿಗೆ ಊಟ ಇದಾಕೈತಲ್ಲಪ್ಪ ಅದು ಕುಡಿದ್ರ.
ಅಲ್ಲ, 2 ಸಲ ವಾಂತಿ ಒಂದ್ ಮಾಡ್ಕೊಂಡ್ರಮ್ಮ.
ಇಲ್ಲಿ ಚಾ ತಗೊಂಡಿರಿ, ಚಾ ತಗೊಂಡ ಅಪ್ಪ ನಾನು ಕುಡಿಯಾಕತ್ತಿ. ಈ ಕಡೆ ಹೊಳ್ರಿ ಅಪ್ಪ, ಈ ಕಡೆ ಹೊಳ್ರಿ.
ಏ ನೆದ್ರ ಬಿಟ್ ಬಿಟ್ಟು ಗಿಟ್ಟಿ ಮತ್ತೆ.
ಯಾರನ್ನ ಎದುರು ಬಿಟ್ಕಿಟ್ಟಿ ಪಪ್ಪಗ?
हाथ करे, हाथ करे।
ಗಾಡಿ ಮುಚ್ಚ ಗಾಡಿ ಜಪ್ ಪಟ್ ಪಟ್.
ಏನಾತ್ ಮಮ್ಮಿ, ಚಾಂಗೈತಿ?
कॉल कट ಮಾಡ್ಲಿ।
ಮಸ್ತ್ ಐತಿ.
ಹಾ.
ನೀನು ತಗೊಂಡೇನ?
ಹಾಫ್ ಕಪ್ ನಿದ್ದೆ ನಿದ್ದೆ ಬರತದಿ ನೋಡಲ್ಲೇ ಒಯ್ದಮ್ಮ ಚಾ.
ಮೇನ್ ರೋಡ್ ಇದರಿ. ಮತ್ತೆ ತಗೊಂಬಂದ್ಯಾರಪ್ಪ ನೀನು? ಬೇಡ ಸೊಪ್ಪು ಕೊಡು ಪಪ್ಪಗೊಂದು. ಹೋಗನ್ರಿಪ್ಪ ಪಟ್ ಪಟ್ ಹೋಗಿ ಅಡುಗೆ ಮಾಡ್ಬೇಕ್ರಿ ನಾವಿನ್ನು. 8 ಗಂಟೆ ಆಯ್ತು ಟೈಮ್. ಈಗೆಲ್ಲ ಪುರಿಗೆ ಬಂದಿರಿ ನಾವು. ಈಗ ನೆಟ್ವರ್ಕ್ನ ಈಗ ನಿಲ್ಲತನ, ಇಷ್ಟೊತ್ತನ ನೆಟ್ವರ್ಕ್ ಇರಂಗಿಲ್ರಿ ಅಲ್ಲೆಲ್ಲ ಕಾಡ್ನೊಳಗ್ರಿ. ನೋಡ್ರಿ.
ಇಲ್ಲಿ ಬಂದಿರಿಪ್ಪ ನಾವು ಉಣ್ಕಲಿಗಿರಿ. ನಮ್ಮ ಆಸಿಫ್ ಸಾಕತ್ತೀರಿ ಮುನ್ನ ಹಿಡಿಯಾಕತ್ತಾರೆ. ಹಾಕ್ಬಿಡಪ್ಪ. ಅವ್ರ ರೊಟ್ಟಿ ತೊಗೊಂಬರಕ್ ಹೋದ್ರಿ ಇಬ್ರು. ಈ ಸಾಮಾನ ಮನೆ ಕಡೆ ಬಂದಿರಿ, ಸಾಮಾನು ತೆಗಿಯಾಕತ್ತಾರ ನಮ್ಮ ಮನೆಯವ್ರು. ಅವೆಲ್ಲ ಮ್ಯಾಲ ಕೊಟ್ಬಿಡಿದ್ರಿ, ಮತ್ತೆ ಕುದ್ರಾಗ ಆಗಂಗಿಲ್ಲ ಅಂತ ಹೇಳಂದು ಆಚೆ ಕಡೆ ಕೊಡ್ರಿ, ಹುಡುಗರು ಒಯ್ತಾರೆ ಅವನು. ಬಂದಿರಿ ನಾವಿಲ್ಲಿ ಬಂದರೆ ಏನಿಲ್ರಿ, ಬಂದು ಅಡುಗೆ ಮನೆಗೆ ಹೋಗ್ತೀರಿ ಈಗ. ಯಾಕಂದ್ರೆ ಟೈಮ್ ಭಾಳ ಆಗ್ಬಿಟ್ಟೈತ್ರಿ ಈಗ. ಇದನ್ನ ಮತ್ತೆ ಏನು ಮಾಡೋದು ಬೇಡಸ್ತಾನ, ಹಂಗೆ ಗ್ರೇವಿ ಮಾಡ್ಬಿಡೋಣ ಅದಿಲ್ಲ ಅಷ್ಟು ಅದು ಇದು ಮಾಡ್ಕೊಂತ ಕುಂದ್ರೆ ಲೇಟ್ ಆಕೈತೆ.
ಹ್ಞೂ ಮಾಮಿ.
ಮತ್ತೇನು ಇನ್ನೊಂದು ಸ್ವಲ್ಪ ನೀರು ಹಾಕ್ಲೇ ಅದಕ್ಕೀಗ? ತೊಳೆದು ಇಟ್ಟಿದ್ದೇನಂದಿಷ್ಟು ಹಾಕ್ಲಾ ಅದಿಲ್ಲ. ಹ್ಞೂ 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 ಇಲ್ಲಿ ಎಣ್ಣೆ ಕಾಯ್ಕಿಟ್ಟಿವ್ರಿ.
ಪ್ಯಾಚ್ ಕಟ್.
ಇದಕ್ಕೊಂದು ಉಳ್ಳಾಗಡ್ಡಿ ಹೆಚ್ಚಾಕಿ ಚಿಕನ್ ಹಾಕಿ ಕುದಿಯಾಕೆ ಇಟ್ಬಿಡ್ತೀವಿ. ಅರ್ಶಿನ ಹಾಕ್ಸೋಣ ಇನ್ನೊಂಚೂರು. ಏನು ಸಾಕ?
ಅಷ್ಟು.
ಸಾಕ. ನಮ್ದು ಅರಶಿನ ಇಲ್ಲ ಮಾಮ, ಅದು ಎಷ್ಟು ಹಾಕಿ ಅರಶಿನ ಆಗಲ್ಲ. ಚಿಕನ್ ಕುದಿಯಾಕತ್ರ ನಮ್ದು ಅಲ್ಲಿ ಅನ್ನಕ್ಕೆ ಇಟ್ಟು ಒಂದು ಕುಕ್ಕರ್.
ನಾವೇನ್ ಕೆಂಪ್ ಖಾರ ಹಾಕತ್ತೇವಲ್ಲ ನಾವು.
ಹಾಂ, ಕೆಂಪು ಖಾರ ಹಾಕ್ತಿತ್ತು ಹೌದು. ಇದು ನಮ್ಮ ನಸ್ರ ಮನೆಗಿಂತ ಅನ್ನ ತೊಗೊಂಬಂದ್ವಿ, ಪಲ್ಯ ತೊಗೊಂಬಂದಿದ್ರಿ, ಎಲ್ಲ ತೊಗೊಂಬಂದಿದ್ರಿಪ್ಪ. ಬೆಳಗ್ಗೆ ಎದ್ದು ನಮಗೆ ಅದು ಬಿಸಿ ಮಾಡ್ಕೊಂಡು ಇದು ಮಾಡ್ಕೊಂಡು ಒಯ್ಯಾಕನ ಆಗಲಿಲ್ಲ. ಮತ್ತೀಗ ಅನ್ನ ಒಂದು ಬಿಸಿ ಇಡ್ತೀನಿ ರೀ. ಒಂದು ಕುಕ್ಕರ್ ಅನ್ನಕ್ಕೆ ಇಟ್ಟಿವಿ ರೀ, ಒಂದು ಡಬ್ರಿ ಅನ್ನ ಇದನ್ನು ಬಿಸಿ ಇಟ್ಬಿಡ್ತೀನಿ ರೀ. ಒಂದಿಷ್ಟು ನೀರು ಹಾಕಿನಿ ಈಗ ಇದಕ್ಕೆ. ಬದ್ನಿಕಾಯಿ ಪಲ್ಯ ಅದೆಲ್ಲ ಬಿಸಿ ಮಾಡಿದ್ದೆ. ಇದು ಮಸಾಲೆ ಮಸಾಲೆ ಅರ್ದೇನು ರೀ ಈಗ. ನಮ್ಮ ಸಣ್ಣ ಮಾಡಿಬಿಡು ನೀನು ಚಿಕನ್ ಪಲ್ಯ ನಾಕತ್ತೀನಿ ಹ್ಞೂ ಅಂತಂದು ಮಾಡಕ್ಕಂತ ಹಾಕಿ. ಅದೊಂದು ಅನ್ನ ಸಿಟಿ ಅದಂದ್ರೆ ಇದನ್ನ ಇಟ್ಬಿಡಕ್ಕೆ ಬರುತ್ತೆ ನೋಡುವ. ಎಲ್ಲಾರು ಕುಂತಾರೆ ಇಲ್ಲಿ ಟಿವಿ ನೋಡ್ಕೊಂತಾರೆ. ಏನಪ್ಪ ಕಾಲು ಬಾ ಬಂದವ್ರೆ?
ಹ್ಞೂ ರೀ.
ನನ್ನ ಕಾಲು ನೋಡಿದ್ರಿ ಅಂತೀರಿ ನೀವು?
ಹೌದಾ, ನಮ್ಮ ಹೆಂಗಾಗ್ಯಾವ ಇಲ್ಲಿ ನೋಡ್ರಿ, ನಮ್ಮ ಎಷ್ಟು
ನೋಡಿರಿ, ಕೊಪ್ಪಿ ಕೊಪ್ಪಿ ನುಂಗ್ದಂಗೆ ಐತ್ರಿ ನನ್ನ ಕಾಲು.
ಕುಂತ್ರೆ ನಮ್ಮ ಅಷ್ಟೆಲ್ಲ ಎಕ್ಸಿಲೇಟರ್ ಒತ್ತೀವಿ, ಎಲ್ಲ ಮಾಡ್ತೀವಿ.
ದಪ್ಪಾಗ್ಯಾವ. ದ
ನೋಡ್ರಿ, ನನ್ನ ಕರ ಬಳ್ಳ ಗಿಡ ಕೂಡ ಬಳ್ಳ ಗಿಡ ಕೂಡ ಉಬ್ಬಿಟ್ಟವಪ್ಪ ನಾನು.
ಎಲ್ಲ ದಪ್ಪಾಗ್ಯಾವ. ಹೌದು.
ಗಾಡ್ಯಾಗ ಕಾಲ ತಳ ಇಲ್ಲ, ತಳಗ ಕಾಲ ಇಟ್ಕೊ.
ಯಾಕೆ ಹಂಗೆ ಹೇಳ್ರಿ ಫ್ರೆಂಡ್ಸ, ಯಾವ್ದ್ರ ಸಂಬಂಧ ಹಾಕೋರಿ ಹಿಂಗಿವು? ದೊಡ್ಡ ನರ ನೋಡಿರಪ್ಪ ನಾನು.
ಹೌದ್ ನೋಡ್ರಿ, ನಮ್ಮ ದಪ್ಪಾಗ್ಯಾವ ನೋಡ್ರಿ ಇಲ್ಲಿ.
ನಿಮ್ಮ ಇನ್ನೂ ಅಷ್ಟಾಗಿಲ್ಲ ಬಿಡ್ರಿ ಅಪ್ಪ. ನಾನು ಭಾಳ ಆಗ್ಯಾವ್ರಿ,
ಆಗ್ಯಾವ ಬಿಡ್ರಪ್ಪ.
ಅರ್ಶಿ ಹೋದು ಆಗಿಲ್ಲ.
ನಾನು ಭಾಳ ಆಗ್ಯಾವ್ರಿ. ಅದೇ ಎರಡೂ ಕಾಲು ಕೂಡ ಉಬ್ಕೊಂಬಿಟ್ರ ನಾನು ಅಂಕರ.
ತಳಗ ಇದನ್ನ ಮಾಡಿಲ್ಲ.
ಹೌದ್ರಿ, ಇವರು ಬಾದೇವ್ರಿ.
ಬೇಜಾರು ಇದಾಗ್ಯಾರ ದದ್ರಸ್ಯವ್ರಿ. ಮತ್ತು ಅವ್ರು ಹಮೇಶ ಬಸ್ ಓಡ್ಸಾರ ನೋಡ್ರಿ.
ಬಸ್ ಓಡ್ಸ ನೋಡ್ರಿ ಅವ್ರು.
ನಾವು ಹಿಂಗ ಆಪರೇಟರ್.
ಕೆಲ್ಸ ಮಾಡ್ಕೋತ ಇರೋದ ಬೇರೆ ರೀ, ಈಗ ಹೋಗ್ ಬರೋದ ಬೇರೆ.
ಹ್ಞೂ ಪಾಪ. ಮುನ್ನಾರ ಬಂದ್ರಲ್ಲ, ರೊಟ್ಟಿ
ಪ್ಲೀಸ್
ತಗೊಂಬಂದೈತೇನ? ಅಯ್ಯ, ಅದ ಒಂದು ರೊಟ್ಟಿ ಇರಲಿ. ಹಾಂ ಹಾಂ
ಆತ್ಮ ಒಮ್ಮೆ ಅಡಿಗೆ ಮಾಡೋದು.
ಹ್ಞೂನಪ್ಪ, ಆತು. ಈಗ ನಮ್ಗೆ ಚಿಕನ್ ಕಲರ್ ಬಂದ್ರಿಪ್ಪ. ನಾನು ಅರ್ಶಿನ ಆಗಿಲ್ಲ ಅರ್ಶಿನ ಆಗಿಲ್ಲ ಅನ್ನಕತ್ತಿದ್ದೆ. ಒಣ ಖಾರ ಹಾಕಿ ಮಾಡಿದ್ರೆ ತಡಿ ಮ್ಯಾಮ, ಅದ ಕಲರ್ ಬಿಡತೈತಿ ಅಂದ್ಲ. ಚಲೋ ಆತು ಬಿಡು ಅಂದೆ. ಕರೆನ ಕರೆನ ಕಲರ್ ಬಿಡ್ತಿರೋದು. ಮಸಾಲೆ ಹಾಕ್ಬಿಟ್ಟೆ ಈಗ ಎಲ್ಲ ಅಲ್ಲ, ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಕೂಡ ಹಾಕಿಬಿಟ್ಟಿದ್ರು. ಟಮಾಟೆ ಹಣ್ಣದು ಇನ್ನೂ ಹುರ್ದು ಹಾಕಿದ್ರೆ ಇನ್ನೂ ಟೇಸ್ಟ್ ಹಾಕಿತ್ತು. ಟೈಮ್ ಇಲ್ರಿ ನಮ್ಗೆ ಅಷ್ಟೀಗ. ಉರಿಯೋಷ್ಟು ಗ್ಯಾಸ್ ಖಾಲಿ ಇಲ್ರಿ ಈಗ.
ಗ್ಯಾಸು ಖಾಲಿ ಇಲ್ಲ.
ಯಾಕಂದ್ರೆ ಟೈಮ್ ನೋಡ್ರಿ, 11, 10:20 ಆತು, 11 ಆಗಿಲ್ಲ. ಚಲೋ ಆತು, ಖುಷಿ ಆತು. ಹ್ಞೂ, ಹಾಕ್ಬಿಡು.
ಐತ್ರಿಪ್ಪ, ನಿನ್ನೆ ತರ್ಸೀನಿ ನಾನು ಚಿಕನ್. ಬೆಳಿಗ್ಗೆ ಎದ್ರಾಗ ತಂದು ಕೊಡಲ್ಲ ನಮ್ಗೆ ಯಾರು ಅಂತ ಹೇಳಂದು
ಯಾಸ್ಮೀನ್.
ಎಲ್ಲ ಕೆಲಸ ಕೆಟ್ಟ ಬಿಡ್ತ್ರಿ ಇವತ್ತು ನಮ್ದು. ನಮ್ಮ ಸಾನಿಯ ಮಕ್ಕಳಕ್ಕೆ ಬಂದಾಡ್ರಿ, ಮುನ್ನ ಬೇಕತ್ತ ನನಗೆ. ಯಾಕೆ ಸುಸ್ತ ಆಕತ್ತ?
ಹಾ ಬಡಿ, ನೀವು ನಾ ಏನ್ ಮಾಡಿದ್ರು ಒಂದ್ ಏನಾದ್ರು ಒಂದ್ ಪ್ರಾಬ್ಲಮ್ ಇರ್ತೈತಿ.
ಇರ್ಲಿ ಇರ್ಲಿ ಮಾಮು,
ಅದಕ್ಕೆ ಸಂಭಾಳ್ಸ್ಕೊಂತೀವಿ ನಾವ.
ಸಂಭಾಳ್ಸ್ಕೊರಿ ಸಂಭಾಳ್ಸ್ಕೊರಿ. ಇವು ಎದಕ್ಕೆ ಹಿಂಗೆ ದದ್ದರ್ಸ್ತಾವೆ ನನಗಂತೂ ಗೊತ್ತಿಲ್ಲರಿಪ್ಪ. ಒಂದಿಷ್ಟು ಕಮೆಂಟ್ ಮಾಡಿ ಹೇಳ್ರಿ ಯಾಕೆ ಹಂಗೆ ಆಕ್ಕವ ಅಂತಂದು. ಯಾಕಂದ್ರೆ ನನಗೆ ಮೊದಲೆಲ್ಲ ಹಿಂಗೆ ಹಾಕಿದ್ದಿಲ್ಲ ರೀ, ಇತ್ತಿತ್ತಾಗ ಹಂಗೆ ಹಾಕತ್ತಾವ ನೋಡ್ರಿ. ಈಗ ಎಷ್ಟು ಸಲ ಬಂದಿನಲ್ರಿ ಅವಾಗೆಲ್ಲ ಪೂರ ರೀ. ಇದು ಎಷ್ಟು ಬಿಗಿ ಹಾಕತ್ತಾವ ಅಂದ್ರೆ ಆ ಗಾಡಿ ಒಳಗೆ ಕುಂತ ನನಗೆ ಹಂಗೆ ಆಗ್ಲಿಲ್ಲ. ಇವು ಕೆಳಗೆ ಇಳ್ದಾಗ ಹಂಗೆ ಆಗಾಕತ್ತಿಲ್ಲ ನೋಡ್ರಿ, ಬಳ್ಳೆಲ್ಲ ಸಿಕ್ಕೊಂಡಂಗೆ ಆಗ್ಯಾವ್ರಿ. ನರ ಇದ್ದವು ಅಷ್ಟು ಇಷ್ಟು ಎಷ್ಟು ನುಸಾಕತ್ತಾವ ಅಂತ ಹೇಳಿದ್ರಿ. ಈಗ ಅವು ಆ ನಮ್ಗೆ ನುಸಾಕ ಏನು ಮಾಡ್ಬೇಕು ಸಣ್ಣ ಇದಕ್ಕೆ? ಬಿಸಿನೀರು ಏನಾರ ಕಾಸು ಒಂದು ಹಾಕೋಬೇಕಾಯ್ತಾನ?
ಹ್ಮ್.
ಹಾಂ, ಅದಿಲ್ಲ ಮಕ್ಕಳ ಅದಿಲ್ಲ, ಸ್ವಲ್ಪ ಬಿಸಿನೀರು ಉಪ್ಪು ಹಾಕ್ಯಂದು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಚಲೋ ಆಕೈತೆ ಅಂತ ತಡಿವಿ.
ಸ್ವಲ್ಪ ಹಗರ ಆಕೈತಿ ನೋಡ್ ಮಮ್ಮಿ, ಫಸ್ಟ್ ಅದನ್ನ ಮಾಡು.
ಇವ ಭಾಳ ನುಸಾಕತ್ತಾವ.
ಹಾಕಿದ್ದು.
ನಮ್ಮ ಚಿಕನ್ ಮಸ್ತ್ ಕುದಿಯಕತ್ತಿ. ಕಟ್ಟಾಯ್ತು ನೋಡು, ಅಲ್ಲಿ ಹಾಕ್ಬಿಡು. ಆದ್ರಾಗ್ಲೇ ಅಲ್ಲಂದ್ರೆ ಇಲ್ಲ, ಇಲ್ಲೈತೆ ನೋಡು, ಇದ ನೋಡು. ಈಗ ಎಲ್ಲರಿಗೆ ಇವ್ರಿಗೆಲ್ಲ ತೊಗೊಂಬಂದು ತೊಗೊಂಬಂದಿಡ್ರು ಅನ್ನಕತ್ತಿ.
ಸರಿ.
ನೀರು ತುಂಬ್ಕೊಡಾರಿಪ್ಪ. ತಾಟ ಹಾಕೋದಿಲ್ಲ ಅಷ್ಟ್ರಿಗೆ ಅವು ಕಟ್ಟಿಟ್ಟದವು.
ಹಾಕೋತ ಇದ್ರೊಳಗೆ.
ನೀನ್ ಬಿಚ್ಚಿದ್ದೇವ್ ರಾತ್ರಿ.
ಹೌದನ್ರಿ?
ಹಾಂ, ಮೇಲೆ ಒಂದ್ ಸ್ವಲ್ಪ ಎಣ್ಣೆ ಖಾರ ಹಾಕ್ಬೇಕಂತ ನೋಡ್ರಿ. ಹಿಂಗೆ ಹಾಕ್ತೀವಿ ನಾವು. ನಮ್ಮ ಸಾನ ಹೇಳಕತ್ತಾಳ್ರಿ, ಇನ್ನೂ ಸ್ವಲ್ಪ ಟೇಸ್ಟ್ ಬರ್ಬೇಕಂದ್ರ,
ಕಲರ್ ಟೇಸ್ಟ್.
ಕಲರ್ ಟೇಸ್ಟ್ ಬರ್ಬೇಕಂತ ಹೇಳಿದ್ರೆ ಹಿಂಗೆ ಹಾಕ್ಬೇಕಂತ ನೋಡ್ರಿ. ಟ್ರೈ ಮಾಡ್ರಿ ನೀವು ಎಲ್ಲರೂ ಒಣ ಖಾರ ಹಾಕ್ದಾಗ್ರಿ.
ಪ್ಯೂರ್ ಹೈಲುರಾನಿಕ್ ಆಸಿಡ್ ನೊಂದಿಗೆ ಇದು ಮಾಯಶ್ಚರೈಸ್ಡ್ ಆಗಿ ಇರಿಸುತ್ತೆ
ಅದನ್ನ ಈ ಕಡೆ ತಕೋರಿ ನೀವು, ಈ ಕಡೆ ಮಟನ್ ಇಂದ ಈ ಕಡೆ ಇಡ್ರಿ. ಅದನ್ನ ಚಿಕನ್ ತೊಗೊಂಬರ್ತಾಳ್ರಿ ಅಲ್ಲಿಗ.
ಬ್ಯೂಟಿಫುಲ್ ಕಾಣಿಸ್ತಿದ್ರೆ ನಾವಿರ್ತೇವೆ ಕಾನ್ಫಿಡೆಂಟ್.
ಹ್ಞೂ, ಊಟ ಕೊಡೋದ್ರಿ ಈಗ ಎಲ್ಲರಿಗೆ.
ಕೈಕೋ ಸಕಟ್ಟಿತ್ತು.
ಇದನ್ನ ಹಾಕ್ರಪ್ಪ ತಿರುವ.
ಕೊಡ್ರಿ ಲಾಜಿ.
ಇದ್ರಾಗ ಬೇಡ, ಮಿಕ್ಸ್ ಬೇಡ, ಮಿಕ್ಸ್ ಬೇಡ.
ಹಾ, ಸಣ್ಣ ಕೊಟ್ರಲ್ಲ.
ಮಾಡಿದ್ರೆ ಹೆಂಗಾಗೈತ್ರಿ?
ಚಲೋ ಆಗೈತೆ ನೋಡ್ರಿ.
ಚಲೋ ಆಗೈತ್ರಿ?
ಹಾ.
ಚಲೋ ಆಗೈತ್ರಿ ಬೈಜನ? ಚಲೋ ಆಯ್ತು ಬಿಡ್ರಿಪ್ಪ, ಊಟ ಮಾಡ್ರಿ. ನಮ್ಮ ಮನೆ ಹಿಂಗಪ್ಪ, ನಾವು ಮಿಜ್ಜಿ ಮಾಡೋದ್ರ ಅನ್ನ ರೀ.
ಚಲೋ ಐತೆ.
ಮಿಜ್ಜಿ ಆಕೈತ್ರಿ. ಇನ್ನ ಅರ್ಧ ಗ್ಲಾಸ್ ನೀರು ತೆಗ್ಸೀನ್ರಿ ಎಲ್ಲಾರು ನೀವು ಇದ್ದದಕ್ಕೆ ಇವತ್ತು.
ಹ್ಮ್.
ತೆಗಿವ ಭಾಳ ಇದಾಕೈತಿ ಅವ್ರಿಗೆ ಅಂತಂದು. ಚಲೋ ಆಗೈತಿಲ್ರಿ?
ಶೇರ್ವಾ ಶೇರ್ವಾ ಆಗೈತಿ ಯಾಕಂದ್ರ
ಸೇರ್ವ ಆಕೈತಿ ಅಂದೆ.
ಹಂಗಾಕೈತಿ ಮಾಮ.
ಹ್ಞೂ, ಇಲ್ಲ ತೋ, ಅದಕ್ಕೆ ತೆಗ್ಸಿದೆ ನಾನು. ಶಾ ಬೆಕ್ಕೇನು ಮಾಡಕೈತಿ ನೋಡ್ರಿ. ಹೋಗಾಕತ್ರಿ ಎಲ್ಲರೂ ಊಟ ಮಾಡಿ.
नहीं तो वहां जाके बोला
ಅಡ್ಕೇಲಿ ರೀ, ಊಟ ಮಾಡಿದ್ಮೇಲೆ ಅಡಿಕೆಲಿ ಹಚ್ಚಿ ಇಟ್ಟು ಸುಣ್ಣಾನ ಒಂದಿಟ್ಟು ಒಬ್ಬರ್ತಿ.
ಸುಮ್ಮನೆ ಐತೆ ನಿಮ್ಗೆ.
ಸುಲ್ತಾನ್ ಸುಲ್ತಾನ್ ಹೇಳೋ ನೋಡಕತ್ತ ನೋಡ್ರಿ. ಹೊರ ತುಂಬಿದ್ಮೇಲೆ ಹಂಗಾರಿ ಅವ ಸುಲ್ತಾನ್ ರೀ ಹೊಡಕ ಹೊಟ್ ಫೋನ್ ಬಂದೈತೇನ?
ಫೋನ್ ಹಚ್ಚಾಕತ್ತಲ್ಲ ಫೋನ್ ಯಾರಿಗೆ?
ಹಾಂ ಹಾಂ, ಆಟೋ ಗೀಟೋ ಮಾಡ್ಕೊಂಡು ಹೋಗ್ರಿ ಅಪ್ಪ.
ನೋಡುಲ್ರಿ, 11 ಆತ ಟೈಮ್ ಈಗ.
ಹೌದನ? ಹಾಂ, ಹಚ್ಚ ನೋಡಿ ಏನಂತಾರ. ನಾವು ಮಕ್ಕೊಂತೀರಿಪ್ಪ, ನಾವು ಭಾಳ ಸುಸ್ತಾಕತ್ರಿ. ಈ ಬಾಂಡೆ ಗಿಂಡೆ ಬೆಳಿಗ್ಗೆನ ಎಲ್ಲ ಇನ್ನ.
ಬರ್ರಿ ಬಾ, ನಾವು ಅವನ್ನೆಲ್ಲ ಎತ್ತಿಟ್ಟು ಮಕ್ಕ ಏನ್ರಿ. ಹಾಂ, ಸ್ವಲ್ಪ ಇದು ಮಾಡ್ಬೇಕು ನೀವ ಈಗ. ಏನು ಎತ್ತಲಿಲ್ಲ ಆಟೋ? ಆಟೋ ಅಣ್ಣಾರ? ಹೌದಾ? ಹಾಂ, ಹೋಗಲ್ ಬಿಡು. ಅದ ಅಂತೀನಿ, 11 ಗಂಟೆ ಆದ್ರೆ ಟೈಮ್. ಯಾಸ್ಮಿನ, ಅದನ್ನ ಅಡಿಕೆಯಲ್ಲಿ ತೊಗೊಂಬ, ಅದನ್ನ ಇಟ್ಟಿದ್ದು ಅಡಿಕೆಯಲ್ಲಿ ತೊಗೊಂಬ, ಅದನ್ನ ಇಟ್ಟಿದ್ದು. ಹ್ಞೂ ಮತ್ತೆ ಹೋಗಿ ಯಾವಾಗ ಇದಾಕಿತ್ತು ಬಿಡ್ರಿ, ಇಲ್ಲೇ ಉಂಡು ಹೋಗಿದ್ದು ನಮಗೂ ಖುಷಿ ಆತ. ಇಲ್ಲ ತುಂಬ ಪಲ್ಯ ಗಿಲ್ಲೆ ತುಸ ಆಯ್ತಾ ಸರ್, ಅದನ್ನ ಏನು ಮಾಡೋಕೆ ನಾವು ಅಷ್ಟು ಇಟ್ಕೊಂಡು ಮತ್ತು ನಾಳೆ ಮಾಡಿ ಮತ್ತೆ ಕಟ್ಸ್ ಕಳಿಸ್ಬೇಕು ನಿಮ್ಮ ನಾಳೆ. ಇಲ್ಲೇ ಉಂಡು ಚಲೋ ಆತಿಲ್ಲ ಈಗ.
ಬ್ಯಾಡ ಕಟ್ಟೋದು ಬೇಡ ಈಗ, ಹೋಟೆಲ್ ಫುಲ್ ಆಗೈತಿ.
ಮತ್ತೆ ರೀ ನಾಳೆ ಮಾಡಿದ್ನಿ ಅದು ಮತ್ತೆ ಅಷ್ಟು ಇಟ್ಕೊಂಡು ಏನು ಮಾಡೋಕೈತೆ ನಾವು. ಹ್ಞೂ ಬರ್ತೀರಾ? Thank you Yasmin.
Bye bye.
ಮತ್ತೆ ಕ್ಯಾಬ್ ಹೊಂಟ್ನಲ್ರಿ ಅವ, ಮುಚ್ಚಿಬಿಡ್ರಿ. ಬಾಯ್. ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ ಅಪ್ಪ, ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ. ಹಾಂ, ಬಾಯ್ ಮಾ. ಎಷ್ಟಾತಾರಿಪ್ಪ ಟೈಮು?
12.
12 ಆತ.
ಹ್ಞೂ.
ಒಂದು 5 ನಿಮಿಷ ಅಷ್ಟ ಕಡಿಮೆ ಇತ್ತು ನೋಡಿದಾಗ ನಾನು. 12 ಆತನ ಈಗ ನೋಡ್ರಿಪ್ಪ.
ಹ್ಞೂ.
ಈಗ ಇನ್ನೂ ನಮ್ದು ವಿಡಿಯೋ ಎಡಿಟಿಂಗ್ ಮಾಡಿದೆ, ನಾನು ಪೂರ ಮುಗಿಸಿದೇನ ಮಾಡಿದೆ.
ಮಾಡಿದ್ದಾಯ್ತು.
ಹ್ಞೂ, ಇದು ಆತ್ರಿ. ಪೆಲ ತನಕ ಅರ್ಧಂಬರ್ಧ ಮಾಡಿಕೊಟ್ಬಿಟ್ರೆ ಮತ್ತು ನಾನು ಅದನ್ನು ಮಾಡ್ಬೇಕಾಕತ್ತೆ. ಯಾಕಂದ್ರೆ ಸುಸ್ತು ಭಾಳ ಆಕೈತ್ರಿ ಇವತ್ತು. ಇವು ಮೊಣಕಾಲು ನೋಡ್ರಿ, ಮೊಣಕಾಲು ಕುಂದ್ರಾಕ ಬರೋಲ್ಲ, ಹೇಳಕ್ಕೆ ಬರೋಲ್ಲ. ನಾನು ಗಾಡಿ ಒಳಗೆ ಕುಂದ್ರ ಮುಂದೆ ಅಡ್ಡಾಡ ಮುಂದೆ ಏನು ಅನ್ಸಂಗಿಲ್ಲ ರೀ. ಈಗ ನೋಡ್ರಿ ಎಷ್ಟು ನೋವು ಎದ್ಬಿಟ್ಟವು. ನಾನು ಪಾದ ಅಷ್ಟ ಮಾಡೀನಿ, ಇವು ನೋವು ಆಗ್ಬಿಟ್ರು ನೋಡ್ರಿ ಮೊಣಕಾಲು ನನಗೆ. ಅದಕ್ಕೆ ಒಂದು ಸ್ವಲ್ಪ ಏನು ಮಾಡ್ಕೋಬೇಕಂತಂದು ಹೇಳ್ರಿಪ್ಪ. ಖುಷಿ ಅನಿಸ್ತೈತೆ ರೀ ಫ್ಯಾಮ್ಲಿ ಜೊತೆ ಒಂದು ಫಂಕ್ಷನ್ ಇರಲಿ ನಮ್ಮ ಮನೆಯೊಳಗೆ, ಇಲ್ಲ ಹೊರಗಡೆ ನಾವು ಫ್ಯಾಮ್ಲಿ ಜೊತೆ ಇನ್ನೂ ಎಲ್ಲರೂ ಬಂದ್ರೆ ಇನ್ನೂ ಖುಷಿ ಆಕಿತ್ತು. ಮತ್ತು ನಾವು ಅಷ್ಟ ಹೋಗಿ ಬಂದ್ವಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನಮಗೆ ಹೋಗಿ ಬಂದದ್ದು. ಬೀಚ್ ಅದು ಓಮ್ ಬೀಚ್ ಅಂತ ನೋಡ್ರಿ, ನೋಡಿದ್ದೇ ಇಲ್ಲ ರೀ ನಾವು. ಅದು ಎಷ್ಟು ತೆಗ್ನಾಗ ಐತ್ರಿಪ್ಪ, ಅದನ್ನ ಹತ್ತಿ ಇಳ್ದ ಒಂದು ಅರ್ಧ ಹೈರಾಣ ಆತು ನಮ್ಗೆ. ಅದನ್ನ ಹತ್ತಿ ಇಳ್ದ ಏನಿಲ್ಲ ರೀ, ಹೋಗಿ ಬಂದ್ವಿ. ನಮಗೂ ಒಂದು ಇದಾದಂಗೆ ಆತ್ರಿ, ಮೈಂಡ್ ಫ್ರೆಶ್ ಆದಂಗೆ ಆತು. ಎಲ್ಲಿ ಬೆಕ್ಕುಗಳು ಕಡ್ದಾಡಕತ್ತರು ನಮ್ಮವು. ಎಲ್ಲದ ಎಂಥ ಆವಾಜ್ ಮಾಡಿದ್ರು ನೋಡು ಬೆಕ್ಕು.
ಎಲ್ಲದೇನವ? ಹ್ಞೂ.
ಬೆಕ್ಕು ಭಾಳ ಅದಾವ್ರಿ ನಮ್ಮ ಓಣಿ ಒಳಗೆ. ನಮ್ಮ ಮಾರಿಪ್ಪ ಯಾವ ಬೆಕ್ಕು ಸಾಕಿಲ್ರಿ, ಅಷ್ಟು ಬೆಕ್ಕು ಇಲ್ಲೇ ಅದ ನೋಡ್ರಿ ಈಗ. ಅವ್ನು ಹೊಡ್ಯಾಕೆ ಹೋಗ್ಕಾಡ್ರಿ ಮತ್ತೆ ಒಂದು ತಾಸು ಗಂಟ್ಲೆ ಶೋ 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 ಅಂತಂದು ಒಳಗೆ ಬರೋದು.
ಅಷ್ಟು ಬೆಕ್ಕ ಯಾಕಿರ್ತಾವ.
ಅವು ಅಡ್ಡಾಡೋ ಜೀವ್ರಿ ಅವು, ಹಂಗೆ ಬರೋವು ಬರೋವು ಹೋಗೋವು ಹೋಗೋವು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.